ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ ಹಾಗೆ ಲೆಹಂಗಾ ಲೆಹಂಗಾ ಮೇಲಿನ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಡಿಸೈನ್ಗಳು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ನಮ್ಮ ಕಡೆ ಬಿಸಿಲಿದೆ ನೋಡಿ, ನಿಮ್ಮ ಕಡೆ ಯಾವ ರೀತಿ ಇದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ ಹೊಸ ಹೊಸ ಡಿಸೈನನ್ನು ಅಪ್ಲೋಡ್ ಮಾಡಿ ಅಂತೇಳಿ ಫೋನ್ ಕಾಲ್ ಮಾಡಿಬಿಟ್ಟು ಹೇಳ್ತಾ ಇದ್ದೀರಿ. ಹೊಸ ಹೊಸ ಡಿಸೈನ್ ಮಾಡಿದ್ದೀನಿ. ಒಂದಷ್ಟು ಬ್ಲೌಸ್ಗಳು ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ಒಯ್ತಾ ಇದ್ದಾರೆ. ಹಾಗೆ ಹಾಗಾಗಿ ಯಾವುದೂ ಅಷ್ಟು ಟೈಮ್ ಸಿಗ್ತಾ ಇಲ್ಲ. ಯಾಕಂದರೆ ಮದುವೆ ಸೀಸನ್, ತುಂಬಾ ಕೆಲಸ, ತುಂಬಾ ಬಿಸಿಲು ಕೂಡ. ಬೆಳಗ್ಗೆ ಮಾರ್ನಿಂಗ್ ಅಂದರೆ ಇವಾಗ ನೈಟ್ ಒಂದು ಗಂಟೆ ಮಟ್ಟನೂ ನೋಡಿರಿ. ಇವಾಗ ಮದುವೆ ಸೀಸನ್ ಇರೋದ್ರಿಂದ ಬ್ರೈಡ್ ಒಬ್ಬರು ಹನ್ನೆರಡು ಗಂಟೆಗೆ ಬಂದು, ಸಾರಿ ಹತ್ತು ಗಂಟೆಗೆ ಬಂದು ಹತ್ತು ಹತ್ತುವರೆ ಆಯಿತು ಅವ್ರು ಬರ್ಬೇಕಾದ್ರೆ. ನಾ ಎಲ್ಲ ರೆಡಿ ಮಾಡ್ಕೋಬೇಕಾದ್ರೆ ಹನ್ನೊಂದು ಗಂಟೆ ಆಯಿತು. ಫೇಶಿಯಲ್ ಮಾಡಿಕೊಂಡು ನೈಟ್ ಒಂದು ಗಂಟೆ ಆಯ್ತು ನೋಡಿರಿ ಅವ್ರು ಹೋಗ್ಬೇಕಾದ್ರೆ. ಮತ್ತು ನಾನು ಮಾರ್ನಿಂಗ್ ಬೆಳಗ್ಗೆ ಎದ್ಬಿಟ್ಟು ಈ ಥರ ಇವನ್ನೆಲ್ಲ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಇವಾಗ ಇದು ಅರ್ಜೆಂಟ್ ಇತ್ತು, ಇದು ಎಂಗೇಜ್ಮೆಂಟ್ಗೆ ಆ ಹುಡುಗಿ ಹಾಕಿ ಅಂದ್ರೆ ಅವರು ಮಾಮಂದು ಎಂಗೇಜ್ಮೆಂಟ್ ಇತ್ತು, ಅವರು ಇದನ್ನು ಹಾಕೋ ಹಾಕೊಳ್ಳೋದ್ಲು, ಅದಕ್ಕೆ ಇದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದೀನಿ ನೋಡಿರಿ ಬೆಳಗ್ಗೆ. ತುಂಬಾ ನೀಟಾಗಿ ಬಂದಿದೆ. ಸ್ಟೋನ್ ಅದು ಏನು ಹಚ್ಚಲ್ಲ, ಯಾಕಂದರೆ ಟೈಮ್ ಇಲ್ಲ. ಅದಕ್ಕೆ ಇವಾಗ ಸದ್ಯಕ್ಕೆ ಹಾಗೆ ಕೊಡ್ತಾ ಇದ್ದೀನಿ, ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಮೇಕಪ್ಪು ಕೂಡ ಇತ್ತು ನೋಡಿರಿ ಇವತ್ತು. ಐದು ಮಂದಿದ hair style, so hair style ಹಾಗೆ ಮತ್ತು ಬ್ಲೌಸ್ ಡಿಸೈನ್ಗಳು ಒಂದಷ್ಟು ಇನ್ನೂ ಡಿಸೈನ್ಗಳು ಮುಂದೆ ಹಾಕ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಯಾಕಂದ್ರೆ ಮುಂದೆ ಡಿಸೈನ್ ಅದಾವ ತೋರಿಸ್ತೀನಿ ನಾನು ನಿಮ್ಗೆ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತೇಳಿ ಬ್ಲೌಸ್ಗಳು. ಇವು ಏನಿದೆಲ್ಲ ಮೇಕಪ್ ಮುಗಿಸ್ಕೊಂಬಂದು ಹಂಗೆ ಜ್ಯುವೆಲ್ರಿ ಎಲ್ಲ ಹಂಗೆ ಇಟ್ಟಿದ್ದೆ. ಅದಕ್ಕೆ ಇವಾಗ ಯಾವ್ಯಾವ ಬೇಕಲ್ಲ ಒಂದೊಂದಷ್ಟು ನಾನು ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿರಿ. ಇವಾಗ ಎಲ್ಲನೂ ರೆಡಿ ಮಾಡ್ಕೋಬೇಕು, ಇದಕ್ಕೂ ಟೈಮ್ ಸಿಗೋದಿಲ್ಲಲ್ಲ. ಬಂದ ಕೂಡಲೇ ಎಲ್ಲನೂ ಮತ್ತು ನಾವು ಬ್ರಷ್ ಎಲ್ಲ ಕ್ಲೀನ್ ಮಾಡಿ ಈ ರೀತಿ ಇರ್ತೈತಿ. ಅದಕ್ಕೆ ಇವತ್ತು ಮುಗಿಸ್ಕೊಂಬಂದು ಮತ್ತೊಬ್ರದ್ದು ಇವಾಗ ಮದುವೆ ಇದೆಯಲ್ಲ, ಮದುವೆದೂ ಬುಕ್ ಆಗಿದೆ. ಅದಕ್ಕೆ ಇವಾಗ ಇದು ಏನಿದೆಯಲ್ಲ ಎಂಗೇಜ್ಮೆಂಟಿದ್ದು ಒಂದು ಐದು ಮಂದಿದು ಅಂದರೆ ಸೈಡರ್ಸ್ದು ಏನೈತಲ್ಲ ಎಂಗೇಜ್ಮೆಂಟಿದ್ದು ಹೇರ್ ಸ್ಟೈಲ ಮತ್ತು ಮೇಕಪ್ ಸಾರಿ ಉಡ್ಸೋದಿತ್ತು. ಹಾಗಾಗಿ ಯಾವ ಏನೇನು ಬೇಕಲ್ಲ ಅವನ್ನೆಲ್ಲನೂ ಸರಿಯಾಗಿ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಏನೇನು ಬೇಕಂತೇಳಿ ಒಯ್ತಾ ಇದ್ದೀನಿ ನೋಡಿರಿ. ಇಲ್ಲ ಲೋಕಲ್ ಇತ್ತು, ಹಾಗಾಗಿ ಎಲ್ಲನೂ ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ತುಂಬಾ ಚೆನ್ನಾಗಿ ಎಲ್ಲರೂ ಕೇಳ್ತಾ ಇದ್ರಿ ಚೆನ್ನಾಗಿ ನಡೀತಾ ಇದೆಯಾ ಅಂತ ಕೆಲಸ. ಓಕೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೆ ಯಾವುದೂ ಬೇಜಾರಿಲ್ಲದೆ ಒಬ್ಬಳೇ ಎಲ್ಲನೂ ಕೆಲಸ ನಿಭಾಯಿಸ್ತಾ ಇದ್ದೀನಿ. ಅದೊಂದು ಖುಷಿ ನೋಡಿರಿ ನನಗೆ, ತುಂಬಾ ಖುಷಿ ಇದೆ ಈ ಕೆಲಸ ಮಾಡೋದ್ರಾಗ, ತುಂಬಾ ಖುಷಿ ಇದೆ. ಹಾಗಾಗಿ ಯಾವುದೂ ಅಷ್ಟೊಂದು ಬೇಜಾರಂತ ಆಗೋದಿಲ್ಲ. ಇವಾಗ ಪಿನ್ನ ಹೇರ್ ಪಿನ್ನ ಎಲ್ಲನೂ ಖಾಲಿ ಆಗಿರ್ತವೆ, ಮತ್ತು ನಾವು ಅವನ್ನೆಲ್ಲನೂ ಹಾಕ್ಕೊಂಡು ಡಬ್ಬಿಗೆ ಇಟ್ಕೊಂಡು ಎಲ್ಲನೂ ಒಂದೇ ಏನೇ ಇರಲಿಲ್ಲ ಅಂತಂದ್ರೆ ಮಾಡೋಕೆ ಆಗೋದೇ ಇಲ್ಲ. ಮೇಕಪ್ ಆಯಿತು, ಏನೋ ಒಂದು ಹೇರ್ ಸ್ಟೈಲ್ ಆಯಿತು, ಹಾಗೆ ಎಲ್ಲನೂ ನಾನು ನೀಟಾಗಿ ಇಟ್ಕೊಳ್ತಾ ಇದ್ದೀನಿ ನೋಡಿರಿ. ಎಲ್ಲ ಖಾಲಿ ಆದಂಗೆ ಆದಂಗೆ ಎಲ್ಲನೂ ಹಾಕಿಟ್ಟು ಡಬ್ಬಿ ಒಳಗೆ ಎಲ್ಲನೂ ಹಾಕ್ಕೊಂಡು ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇವಾಗ ರೆಡಿ ಆಗಿದ್ದೀನಿ ಆಲ್ಮೋಸ್ಟ್ ಅಲ್ಲಿ ಅಂತ ಇವಾಗ ತಲೆ ಅಟ್ಟು ಬಾಚ್ಕೊಂಡು ಏನೋ ಮಾಡ್ಕೊಂಡು ಹೋದರೆ ಆಯಿತು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮದ್ವೆ ಬ್ಲೌಸ್ಗಳು ತುಂಬ ಹೊಸ ಹೊಸ ಪ್ಯಾಟರ್ನ್ನ ರೆಡಿ ಮಾಡಿದ್ದೀನಿ. ಮತ್ತೊಂದು ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ನಾನು ಯಾವ್ಯಾವ ಹೊಸ ಡಿಸೈನ್ ತೊಗೊಂಡಿದ್ದೀನಿ, ಹೊಸ ಹೊಸ ಡಿಸೈನ್ ಯಾವ ಮಾಡಿದ್ದೀನಿ. ಹಾಗೆ ತುಂಬ ಇವಾಗ ಏಪ್ರಿಲ್ ಒಳಗೆ ಯಾವ ಮದುವೆ ಅದಾವಲ್ಲ ಬ್ಲೌಸ್ಗಳೆಲ್ಲನೂ ತಂದು ಕೊಟ್ಟಾರ, ಅವನು ಎಲ್ಲ ಹೊಸ ಹೊಸ ಡಿಸೈನ್ ಮಾಡಿದ್ದೀನಿ. ಹಾಗೆ ಮೇಕಪ್ ಕೂಡ ತುಂಬಾ ಆರ್ಡ್ರ್ ಅದಾವ. ಎಲ್ಲ ಕೆಲಸ ಕೂಡ ಒಬ್ಬಳೇ ಮಾಡ್ತಾಯಿದ್ದೀನಿ, ಏನೂ ಬೇಜಾರಿಲ್ಲ. ಅದೊಂದು ಅಂದರೆ ಇವಾಗ ಫಸ್ಟ್ ಟೈಮ್ ನಾವೇನೋ ಬೇರೆದವ್ರಿಗೆ ಕೆಲಸ ಹೇಳಿ ಇದನ್ನ ಮಾಡಿ ಅದು ಸ್ವಲ್ಪ ಮತ್ತೆ ಅಡ್ಜಸ್ಟ್ ಆಗೋ ಮಟ್ಟ ಟೈಮ್ ಸ್ವಲ್ಪ ಇದಾಗತ್ತೆ. ಅದಕ್ಕೆ ಕಂಟಿನ್ಯೂ ನಾವು ರೆಗ್ಯುಲರಾಗಿ ನಾವು ಮಾಡ್ಕೊತ ಇದ್ದೀವಿ ಅಂತಂದ್ರೆ ನಮಗೆ ಅಭ್ಯಾಸ ಬಿತ್ತಪ್ಪ, ಕೆಲಸ ಮಾಡೋ ಅಭ್ಯಾಸ ಬಿತ್ತಂತಂದ್ರೆ ನಾವು ಕಂಟಿನ್ಯೂ ಮಾಡ್ಬೋದು. ನಾವು ಬಿಟ್ಟಿವಿ ಕೆಲಸ ಬಿಟ್ಟಿವಿ ಅಂತಂತಂದ್ರೆ ಮಾಡೋಕೆ ಯಾವುದೂ ಆಗಂಗಿಲ್ಲ. ಎಲ್ಲರೂ ಕೇಳ್ತಾಯಿದ್ರು ಅಡುಗೆ ಯಾವಾಗ ಮಾಡ್ತೀರಾ, ಇದು ಕೆಲಸ ಯಾವಾಗ ಮಾಡ್ತಾಯಿದ್ದೀರಾ ಅಂತೇಳಿ. ಒಂದು ಟೈಮ್ ಅಂತ ನಾನು ಹಾಕ್ಕೊಂಡು ಟೈಮ್ ಪ್ರಕಾರ ಆಗಿ ಮಾಡ್ತಾಯಿದ್ದೀನಿ. ಬ್ಲೌಸ್ ಕೂಡ ಯಾವುದೂ ಬಿಡ್ತಾಯಿಲ್ಲ, ಬ್ಲೌಸ್ ಆರ್ಡ್ರುಗಳು ಯಾವುವು ಬಿಡ್ತಾಯಿಲ್ಲ, ಎಲ್ಲನೂ ಕಂಟಿನ್ಯೂ ರೆಗ್ಯುಲರಾಗಿ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಯುಗಾದಿ ಹಬ್ಬಕ್ಕೇ ತುಂಬಾ ಸ್ಟಿಚಿಂಗ್ ಅದಾವ, ಮತ್ತು ಮದುವೆ ಆರ್ಡ್ರು ಏಪ್ರಿಲ್ದನು ತುಂಬಾ ಅದಾವ. ಈಗ ಏಪ್ರಿಲ್ದನು ಆಮೇಲೆ ಹೊಲದ್ರಾಯ್ತು. ಈಗ ಯುಗಾದಿ ಹಬ್ಬದ ಏನೈತಲ್ಲ ಒಂದು ವಾರ ಫುಲ್ ಬ್ಯುಸಿ ಇದ್ದೀನಿ. ತುಂಬಾ ಬ್ಲೌಸ್ ಡ ಕೊಡಬೇಕು, ಹಾಗೆ ಬ್ಲೌಸು, ಲೆಹಂಗಾ ಬ್ಲೌಸು, ಫ್ರಾಕು ಇವನ್ನೆಲ್ಲನೂ ಕೊಡಬೇಕು. ಆದಷ್ಟು ಎಲ್ಲರೂ ಹೇಳ್ತಾ ಇದ್ದಾರೆ ಸ್ವಲ್ಪ ಜಲ್ದಿ ಕೊಡಿ ಜಲ್ದಿ ಕೊಡಿ ಅಂತೇಳಿ. ಹಾಗೆ ಕಂಟಿನ್ಯೂ ಇದನ್ನು ಮಾಡ್ತಾಯಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ, ಯಾವುದೂ ಬಿಡ್ತಾ ಇಲ್ಲ. ತುಂಬಾ ಖುಷಿ ಆಗ್ತಾಯಿದೆ ನೋಡಿರಿ. ಇದು ರಿಸಲ್ಟ್ ಎಲ್ಲನೂ ಚಲೋ ಬರ್ತಾ ಇದೆ ಮೇಕಪ್ ಬಗ್ಗೆ. ಹಾಗೆ ನಾವು ಮಾಡೋ ಕೆಲಸ ತುಂಬ ಜನಕ್ಕೆ ಇಷ್ಟ ಆಯ್ತಂದ್ರೆ, ಅವ್ರಿಗಿಂತ ಹೆಚ್ಚಿಗೆ ಅವರ ಇಷ್ಟ ಆಗಿದೆ ಅಂತಂದ್ರೆ ತುಂಬಾ ಖುಷಿ ಆಗತ್ತೆ ನೋಡಿರಿ. ಇವಾಗ ಆ ರೀತಿ ನಾನು ಇದು ಮಾಡಿಕೊಂಡು ಸ್ವಲ್ಪ ನಮಗೂ ಇನ್ನಟ್ಟು ಮಾಡಬೇಕಪ್ಪ, ಇನ್ನು ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅನ್ನೋದು ತುಂಬಾ ಇದಾಗತ್ತೆ. ಇವಾಗ ಮೇಕಪ್ ಬಗ್ಗೆ ಯಾವುದು ಕಂಪ್ಲೇಂಟ್ ಇಲ್ಲ, ಯಾವುದ್ರ ಬಗ್ಗೆಯೂ ಕಂಪ್ಲೇಂಟ್ ಇಲ್ಲ, ಅಂದರೆ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹೊರಡ್ತಾ ಇದ್ದೀನಿ. ಇದೊಂದು ವರ್ಕ್ ಹಾಕಿ ಹೋದ್ರೆ ನೋಡ್ಕೋತಿರ್ತಾರಂತೇಳಿ ನಾನು ವರ್ಕ್ ಹಾಕಿ ಮೇಕಪ್ ಹೊಂಟಿದ್ದೀನಿ. ಯಾಕಂದರೆ ಈ ವರ್ಕ್ ನೂ ಆಗ್ತೈತಿ. ಇದಟ್ಟು ಹೇಳಿಬಿಟ್ಟು ನಾನು ಮನೆಯವ್ರಿಗೆ ಹೇಳಿಬಿಟ್ಟು ದಾರದ ಹರಿದ್ರೆ ಹಾಕಿ ಅಂತೇಳಿ ಹೇಳಿ ಇದು ಮೇಕಪ್ ಹೊಂಟಿದ್ದೀನಿ ನೋಡಿರಿ. ಈ ರೀತಿ ನನ್ನ ಕೆಲಸ ರೆಗ್ಯುಲರಾಗಿ ಇದು ಆಗ್ತಾಯಿದೆ, ಇದು ಆಗ್ತಾಯಿದೆ, ಎಲ್ಲನೂ ಕಂಟಿನ್ಯೂ ಆಗ್ತಾಯಿದೆ ನೋಡಿರಿ. ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಊಟದಟ್ಟಿ ಒಂದಿತ್ತು. ಹಾಗೆ ಅವರು ಹೇಳಿದರು ಟೈಮ್ ಸಿಕ್ಕರೆ ಬರ್ತೀನಿ, ಇಲ್ಲಾಂದರೆ ಇಲ್ಲೇ ಹನ್ನೆರಡು ಒಂದು ಗಂಟೆ ಆಗುತ್ತೆ ನಂದು, ಯಾಕಂದ್ರೆ ಐದು ಮಂದಿದ ಟೈಮ್ ಆಗ್ತೈತೆ ಅಂತೇಳಿ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ನೋಡಿಕೊಂಡು ಇವಾಗ ಸ್ಕೂಟಿ ಮೇಲೆ ಹೊರಡ್ತಾ ಇದ್ದೀನಿ ನೋಡಿರಿ. ಹಾಗೆ ಇವಾಗ ಬ್ಲೌಸ್ ಡಿಸೈನ್ಗಳು ನೋಡಿ ನಾನು ತೋರಿಸ್ತಾ ಇದ್ದೀನಿ. ಇದು ಬ್ಲೌಸ್ ಡಿಸೈನ್ ತುಂಬಾ ಚೆನ್ನಾಗಿದೆ, ಇದು ತುಂಬ ಜನ ಮಾಡಿಸ್ತಾ ಇದ್ದಾರೆ. ಹಾಗೆ ಪಫ್ ಸ್ಲೀವ್ ಇಟ್ಟು ಈ ರೀತಿಯಾಗಿ ಪಫ್ ಸ್ಲೀವ್ಗೆ ಡಿಸೈನ್ ಈ ರೀತಿ ಮಾಡಿದ್ದೀನಿ ನೋಡ್ಕೊಳ್ಳಿ.
ಹಾಗೆ ಇದು ತುಂಬಾ ಚೆನ್ನಾಗಿ ಬಂದಿತ್ತು ವರ್ಕ್, ಅವ್ರಿಗೂ ಇಷ್ಟ ಆಯಿತು. ಇವರು ತುಂಬಾ ಬ್ಲೌಸ್ಗಳು ಕೊಡ್ತಾ ಇದ್ದಾರೆ ನೋಡಿರಿ. ಇದು ಮುನ್ನೋಳಿಂದ ಮುನ್ನೋಳಿಂದ ತುಂಬ ಬ್ಲೌಸ್ಗಳು ಅವರು ಬರ್ತಾ ಇದ್ದಾವೆ. ಇವಾಗ ಮತ್ತೆ ಹಾಕಿದ್ದಾರೆ ಅವರು. ಇವಾಗ ಅವರು ಮತ್ತೆ ಡಿಸೈನ್ ಮಾಡಿಬಿಟ್ಟು ಇಪ್ಪತ್ತ ಎಂಟರೊಳಗೆ ಕೊಡು ಅಂತ ಹೇಳ್ಯಾರ. ಇಪ್ಪತ್ತೆಂಟರೊಳಗೆ ವರ್ಕ್ ಮುಗಿಸಿ ಮತ್ತು ಹೊಸ ಡಿಸೈನ್ ಬಿಟ್ಟಾರ. ಹೊಸ ಡಿಸೈನ್ ಕೊಂಡು ತೊಗೊಂಡು ಈ ರೀತಿ ಅಂದ್ರೆ ಹಾಕಬೇಕು ನಾನು. ಇದು ಬ್ಲೌಸ್ ಡಿಸೈನ್ ನೋಡಿರಿ, ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬಾ ನನಗಂತೂ ಇಷ್ಟ ಆಯಿತು. ಇದು ಸಖತ್ತಾಗಿ ಬಂದಿತ್ತು ಬ್ಲೌಸು. ಅವರು ತುಂಬಾ ಇಷ್ಟ ಆಗಿದೆ ನೋಡಿರಿ ಬ್ಲೌಸು. ತುಂಬಾ ಅಂದರೆ ಇವಾಗ ಈ ಥರ ಎಲ್ಲ ಬ್ಲೌಸ್ ಡಿಸೈನ್ ಎಲ್ಲನೂ ಇವರು ಇದು ಏನೈತಲ್ಲ ಮುನ್ನೋಳಿಂದನ ಬಂದಿರೋದು. ಅವಾಗೂ ಮುನ್ನೋಳಿಂದ ಹೇಳಿದ್ನಲ್ಲ, ಇದು ಮುನ್ನೋಳಿಗೆ ಕೊಡಬೇಕು ನಾನು. ಬಸ್ಸಿಗಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಹೋದ ವರ್ಷ ಸ್ಟಿಚ್ ಮಾಡಿಸಿದ್ರು, ಈ ವರ್ಷವೂ ಫಂಕ್ಷನ್ ಅದಾವ ಅಂತೇಳಿ ಮಾಡಿಸ್ತಾ ಇದ್ದಾರೆ, ಕಂಟಿನ್ಯೂ ಹಾಕ್ತಾ ಇದ್ದಾರೆ ನೋಡಿ. ಡಿಸೈನ್ ಯಾವ ರೀತಿ ಬಂದಿದೆ ನೋಡಿರಿ, ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನಾನು. ತುಂಬ ಡಿಸೈನ್ಸ್ ಆಯಿತು, ಎಲ್ಲನೂ ಆಯಿತು. ಹಾಗೆ ಎಲ್ಲನೂ ಇದೊಂದು ಡಿಸೈನ್ ನೋಡಿರಿ, ಇದು ಕಸ್ಟಮರ್, ಇದು ತುಂಬಾ ಸಖತ್ತಾಗಿ ಬ ಕೂತಿದೆ ಅವರಿಗೆ ಬ್ಲೌಸ್, ತುಂಬಾ ಚೆನ್ನಾಗಿ ಬಂದಿತ್ತು. ಅವರು ಹೇಳಿದರು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿರಿ ಅಂತೇಳಿ. ಹಿಂದ್ಗಡೆ ಬೋಟ ಫ್ರಂಟ್ ನಾರ್ಮಲ್ ನೆಕ್ ಇಟ್ಟು ನಾನು ಇದನ್ನು ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು ಮಾಡಿದ್ದೀನಿ ನೋಡಿರಿ. ತುಂಬಾ ಸಖತ್ತಾಗಿ ಬಂದಿದೆ. ತುಂಬಾ ಮುಂದ್ಗಡೆ ನೋಡಿರಿ ನೆಕ್ ಈ ಥರ ಡಿಸೈನ್ ಮಾಡಿದ್ದೀನಿ. ಮುಂದ್ಗಡೆ ನೆಕ್ ಅಂತೂ ತುಂಬ ಚೆನ್ನಾಗಿ ಕೂತಿದೆ. ಕೈ ಹೊಸ ಡಿಸೈನ್ ಮಾಡಿದ್ದಿಲ್ಲ ಅಂತೇಳಿ ತುಂಬಾ ಖುಷಿ ಆದರು ಅವರು. ಹೇಳೋಕ್ಕಿಂತ ಮುಂಚೆ ನಾವು ಡಿಸೈನ್ ಈ ರೀತಿ ಚೆನ್ನಾಗಿ ಇರುವಂಥ ಡಿಸೈನ್ ಮಾಡಿದ್ದೀನಿ ಆಕೆಗೆ. ಹಾಗೆ ಅವರು ಖುಷಿನೇ ಆದರು. ಇದೊಂದು ಬ್ಲೌಸು ಒಂದೊಂದು ಕಸ್ಟಮರು ತುಂಬ ಬ್ಲೌಸ್ಗಳು ಅದಾವ, ಎಲ್ಲನೂ ನಾನು ನಿಮಗೆ ಕಂಟಿನ್ಯೂ ತೋರಿಸ್ತಾ ಹೋಗ್ತೀನಿ. ಹಾಗೆ ಕಟಿಂಗ ಸ್ಟಿಚಿಂಗ್ ಹಾಕ್ಬೇಕಂದ್ರೆ ಟೈಮ್ ಸಿಗ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಒಂದು ಎರಡು ತಿಂಗಳ ಸೀಸನ್ ಇರ್ತೈತಿ, ಅದಕ್ಕೆ ಇವಾಗ ಆ ರೀತಿ ಆಗ್ತಾ ಇರ್ತೈತಿ. ಇವಾಗ ನೋಡಿರಿ, ಇದು ಬಸ್ಸಿಗೆ ಇಡಬೇಕಂತೇಳಿ ಇಟ್ಟು ಹಚ್ಕೊಡ್ತಾ ಇದ್ದೀನಿ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ಬೋದು, ನಿದ್ದೆ ಒಂಚೂರು ಒಂದು ಎರಡು ತಾಸು ಮಕ್ಕೊಂಡಿದ್ದೀನಿ, ನಿದ್ದೆ ಆಗಿಲ್ಲ. ಯಾಕಂದ್ರೆ ಅದು ಫೇಶಿಯಲ್ ಮುಗಿದ ಟೈಮ್ ಆಯಿತು. ಆಮೇಲೆ ಮತ್ತು ಬ್ಲೌಸ್ ಇವನು ಹಾಕಬೇಕಾಗಿತ್ತು, ಎಷ್ಟು ಸಿದ್ರು ನಾ ಇವತ್ತು ಹಾಕಬೇಕಾಗಿತ್ತು. ಅದಕ್ಕೆ ಇವನು ಸ್ಟಿಚ್ ಎಲ್ಲನೂ ರೆಡಿ ಮಾಡಿ ಹಾಕಬೇಕಲ್ಲ, ಅದಕ್ಕೆ ಬೆಳಗ್ಗೆ ಮತ್ತು ಮಾರ್ನಿಂಗ್ ಆಗಿಂದಾಗ ಎದ್ದೆ ಎಕ್ಸ್ಟ್ರಾ ಒಂದು ಎರಡು ತಾಸು ಮಕ್ಕೊಂಡು ಎದ್ದು ಮತ್ತು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಇರ್ತೈತಿ ನೋಡಿರಿ ನಾವು ಮಾಡೋ ಕೆಲಸ ತುಂಬಾ ಖುಷಿ ಆಗತ್ತೆ. ನಿಮ್ಮದು ಸಕ್ಸಸ್ ಆಗಬೇಕಂದ್ರೆ ನೆಕ್ಸ್ಟ್ ಕ್ಲಾಸ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ.